ಬೇಕೇ ಬೇಕು ಹೊಲಗಳಿಗೆ ಹೋಗಲು ದಾರಿ ಬೇಕು ಎಂದು ಪ್ರತಿಭಟನೆಗೆ ಇಳಿದ ದಲಿತರು ಮೂಡಚಿಂತಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದರ ಸುತ್ತಮುತ್ತಲಿನ ಜಮೀನುಗಳಿಗೆ ದಾರಿ ಗುರುತಿಸಲು ಆಗ್ರಹ ಬೇಕೇ ಬೇಕು ಹೊಲಗಳಿಗೆ ಹೋಗಲು ದಾರಿ ಬೇಕು ಎಂದು ಘೋಷಣೆಗಳನ್ನು ಕೂಗುತ್ತಿರುವುದು ಯಾರು ಅಂತೀರ ಚಿಂತಾಮಣಿ ತಾಲೂಕಿನ ಮೂಡಚಿಂತಲಹಳ್ಳಿ ಗ್ರಾಮದ ದಲಿತರು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮೂಡಚಿಂತಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಒಂದರ ಸುತ್ತಮುತ್ತಲೂ ಇರುವ ಲೇಟ್ ಮುನಿಸ್ವಾಮಿ ಚೆನ್ನಮ್ಮ ತಿಮ್ಮರಾಯಪ್ಪ ನಾರಾಯಣಸ್ವಾಮಿ ಶಿವಪ್ಪ ಶ್ರೀರಾಮಪ್ಪ ಎಂಬುವವರ ಹೊಲಗಳಿಗೆ ಹೋಗುವ ದಾರಿಯನ್ನ ಬಂದ್ ಮಾಡಿದ್ದಾರೆ ಎಂದು ಆಕ್ರೋಶಗೊಂಡ ದಲಿತರು ಇಂದು ಪ್ರತಿಭಟನೆಗೆ ಎಳೆದಿದ್ದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜನಜಾಗೃತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಸಹ ಪ್ರತಿಭಟನೆಗೆ ಸಾಥ್ ನೀಡಿದ್ದಾರೆ ಈ ವೇಳೆ ಮಾತನಾಡಿದ ಎಂವಿ ರಾಮಪ್ಪ ಗಿರಿಜಾ ನಾಗರಾಜ್ ಗ್ರಾಮದ ಸರ್ವೆ ನಂಬರ್ ಒಂದರಲ್ಲಿ ನಾಲ್ಕು ಎಕರೆ ಜಮೀನು ಇದ್ದು ಈ ಜಮೀನಿಗೆ ಹೋಗಲು ಗ್ರಾಮದ ಸುವರ್ಣೀಯ ಜನಾಂಗದ ಕೆಲ ವ್ಯಕ್ತಿಗಳು ಅಡ್ಡಿಪಡಿಸುತ್ತಿರುವುದಾಗಿ ಆರೋಪಿಸಿದ ಅವರು ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ದಲಿತರ ಹೊಲಗಳಿಗೆ ಹೋಗಲು ದಾರಿ ಬಿಡಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ ಅಧಿಕಾರಿಗಳು ಈ ಕೂಡಲೇ ಎಚ್ಚೆತ್ತುಕೊಂಡು ಹೊಲಗಳಿಗೆ ಹೋಗಲು ದಾರಿ ಬಿಡಿಸಿಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ಗ್ರಾಮದಿಂದ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆ ಮಾಡಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ ಈ ಸಂದರ್ಭದಲ್ಲಿ ಮಂಜುನಾಥ್ ಶ್ರೀರಾಮಪ್ಪ ಸುರೇಶ ಶಿವಪ್ಪ ನಾರಾಯಣಸ್ವಾಮಿ ದೊಡ್ಡ ಮಂಜುನಾಥ ಮುನಿನಾರಮ್ಮ ಜಯಲಕ್ಷ್ಮಿ ರತ್ನಮ್ಮ ಮುನಿಯಮ್ಮ ಆನೂರು ಮಾಡಿ ಮಾಡಿಕೆರೆ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಇದ್ದರು ಒಳಗದಿಗೆ ಮತ್ತು ದಲಿತರ ಮನೆಗಳಿಗೆ ಹೋಗೋದಕ್ಕೆ ರಸ್ತೆ ಇಲ್ಲ ಅಂತ ಹೇಳಿಬಿಟ್ಟು ಆ ಊರಿನ ಗ್ರಾಮಸ್ಥರು ನಮ್ಮ ಒಂದು ಸಮಿತಿಗೆ ಮನವಿಯನ್ನು ನೀಡಿದ್ದಾರೆ ಆ ಸಮಿತಿ ಮನವಿಯನ್ನು ನೀಡಿ ಮತ್ತು ನಾವು ಈ ರಸ್ತೆಯನ್ನು ಭೇಟಿ ಮಾಡಿದಾಗ ಇದು ವಾಸ್ತವವಾಗಿ ಕರೆಕ್ಟಾಗಿದೆ ಆದರೆ ಇಲ್ಲಿ ದಲಿತ ಮನೆಗಳು ಸುಮಾರು ಒಂದು ಐವತ್ತು ಮನೆಗಳು ದಲಿತರ ಮನೆಗಳಿಗೂ ರಸ್ತೆ ಇಲ್ಲ ಮತ್ತು ಇಪ್ಪತ್ತು ಮನೆ ಇಪ್ಪತ್ತು ಹೊಲಗಳಿಗೂ ಸಹ ಈ ರಸ್ತೆ ಮುಖಾಂತರನೇ ಹೋಗಬೇಕು ಆ ರಸ್ತೆ ಪಕ್ಕದಲ್ಲಿ ಶಿವಾರೆಡ್ಡಿ ಅನ್ನೋ ಅವರು ಜಮೀನು ಮತ್ತು ಈ ಸತ್ತನ್ನೆಲ್ಲ ಮಾಡ್ಕೊಂಡಿದ್ದಾರೆ ಆ ಈ ಸತ್ ಪಕ್ಕದಲ್ಲೂ ರಸ್ತೆ ಅಂತ ಗುರುತಿಸಿದ್ದಾರೆ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ಗೆ ಮತ್ತು ಪೊಲೀಸ್ ಸ್ಟೇಷನ್ಗೂ ಮನವಿಗಳು ಕೊಟ್ಟಿದ್ದಾರೆ ಮನವಿಗಳು ಮೇಲೆ ಮತ್ತು ನಮ್ಮ ಸಮಿತಿ ಹತ್ರನೂ ಬಂದಿದ್ದಾರೆ ನಿನ್ನೆ ನಾವು ಬಂದು ಇವಾಗ ಭೇಟಿ ಮಾಡ್ತಾ ಇದ್ದೀವಿ ಇದು ವಾಸ್ತವವಾಗಿದೆ ಆದಷ್ಟು ಏನು ತಹಸೀಲ್ದಾರ್ ಅವರು ಮತ್ತು ಪೊಲೀಸ್ ಇಲಾಖೆಯವರು ಇದ್ರ ಕೂಡಲೇ ಬಗೆಹರಿಸಬೇಕು ಬಗೆಹರಿಸ್ತಿದ್ದ ಪಕ್ಷದಲ್ಲಿ ನಾವೇನು ದಂಡರ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ಅವರು ಮತ್ತು ಎಲ್ಲರ ಮುಖಾಂತರ ನಾವು ಹೋರಾಟ ಮಾಡಬೇಕಾಗ್ತದೆ ಮತ್ತು ಇಲ್ಲಿ ನನ್ನ ತಾಲೂಕ್ ಪಂಚಾಯಿತಿ ಕಚೇರಿಯೂ ಸಹ ನಾವು ಮುತ್ತಿಗೆ ಹಾಕೋದಕ್ಕೆ ನಾವೆಲ್ಲರನ್ನು ಒಂದು ಸಭೆಯನ್ನು ಕರೆದು ತೀರ್ಮಾನ ತಗೊಳ್ತೀವಿ ಆದಷ್ಟು ದಲಿತರಿಗೆ ನ್ಯಾಯ ಕೊಡಬೇಕು ದಲಿತರಿಗೆ ಮುಖ್ಯ ರಸ್ತೆಯನ್ನು ಗುರುಸಿಕೊಡ್ಬೇಕು ಮತ್ತು ದಲಿತರು ಹೊಲಗಳಿಗೆ ಹೋಗುವ ರಸ್ತೆಗಳೂ ಮತ್ತು ಹೊಲಗಳಿಗೆ ಮತ್ತು ಜಾನುವಾರುಗಳು ಹೋಗೋದಕ್ಕೂ ಆ ರಸ್ತೆಯನ್ನು ಗುರ್ಸ್ಕೊಡುವಾಗ ಅದು ಸರ್ಕಾರಿ ರಸ್ತೆ ಬೇರೆ ಜಮೀನಲ್ಲ ಸರ್ವೆ ನಂಬರ್ ಒಂದು ಸರ್ಕಾರಿ ರಸ್ತೆ ಆ ಸರ್ಕಾರಿನಲ್ಲಿ ಪಿ ಒ ಇದು ಸಂಬಂಧಪಟ್ಟ ಪಂಚಾಯತಿ ಅಧಿಕಾರಿಗಳಲ್ಲೂ ಈ ಸ್ವಂತ ರಸ್ತೆ ಇದೆ ಅದಕ್ಕೆ ಆದಷ್ಟು ತಾಲೂಕ್ ದಂಡಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಬಂದು ಸರ್ವೆ ಮಾಡಿಸ್ಬಿಟ್ಟು ಆ ರಸ್ತೆಯನ್ನು ಗುರ್ಸ್ಕೊಡ್ಬೇಕು ಒಂದು ಹದಿನೈದು ದಿನಗಳ ಒಳಗಡೆ ಏನಾದರೂ ಗುರುಸದೇ ಇದ್ದ ಪಕ್ಷದಲ್ಲಿ ನಾವು ಇದೇ ಗ್ರಾಮದಿಂದ ಒಂದು ಸಭೆ ಮಾಡಿಬಿಟ್ಟು ಇಲ್ಲಿಂದನೇ ಪಾದಯಾತ್ರೆ ಮಾಡೋದಕ್ಕೆ ನಾವು ವ್ಯವಸ್ಥಿತವಾಗಿ ಒಂದು ಪ್ರತಿಭಟನೆಯನ್ನು ನಾವು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ನಾಗರಾಜ್ ಅಂತ ನಮ್ಮದು ಮುಡಚಿಂತಲಹಳ್ಳಿ ಗ್ರಾಮ ಆನೂರು ಅಂಚೆ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ನಾವು ಸುಮಾರು ನಾವು ಹುಟ್ಟಿದಾಗ್ನಿಂದ ನಮ್ಮ ತಾತ ಅವರು ನಿಂದೂನು ನಾವು ಬೆಳೀತಾ ಇರೋದು ಊಟ ಮಾಡ್ತಾ ಇರೋದು ಎಲ್ಲಾನು ಈ ಹೊಲದಿಂದಾನೆ ಈ ಹೊಲದಿಂದಾನೆ ತಿಂತ ಇರೋದು ನಾವು ಬದುಕ್ತಾ ಇರೋದು ಇದಂತಾನೆ ಆದ್ರೆ ಇವ್ರು ನೋಡಿದ್ರೆ ಈ ಶಿವಾರೆಡ್ಡಿ ಅನ್ನೋರು ನಮಗೆ ದಾರಿನೇ ಬಿಡ್ತಾ ಇಲ್ಲ ಸರ್ಕಾರಿ ಜಮೀನಲ್ಲಿ ದಾರಿ ಮಾಡಿದ್ದಾರೆ ಅವರು ಅದಕ್ಕಂತನೇ ಪೇಮೆಂಟ್ನು ಮಾಡ್ಕೊಂಡಿದ್ದಾರೆ ಇಲ್ಲಿ ಆಫೀಸಲ್ಲಿ ಪಂಚಾಯತ್ ಹೋಗ್ಬಿಟ್ಟು ಅದ್ರಲ್ಲೂ ಮಾಡ್ಕೊಂಡಿದ್ದಾರೆ ಈ ಕಡೆ ನಮ್ಮದು ಜಮೀನ್ ಇದೆ ಅದಕ್ಕೆಲ್ಲ ಸಂಬಂಧಪಟ್ಟ ಅಕ್ಕಪತ್ರನು ಎಲ್ಲನೂ ಇದೆ ಸುಮಾರು ಸರಿ ನಾವು ಆರು ತಿಂಗಳಿಂದ ಬಂದು ಜಗಳ ಮಾಡ್ತಿದ್ದಾರೆ ನಮಗೆ ದಾರಿ ಓಡಾಡಕ್ಕೆ ಬಿಟ್ಕೊಡ್ತಾ ಇಲ್ಲ ಯಾರೂನು ಆಗಲಿ ನಮಗೆ ಸರ್ಕ ನಮಗೆ ಸರ್ಕಾರದಿಂದ ನಮಗೆ ನ್ಯಾಯ ಕೊಡಿಸ್ಬೇಕು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ನ್ಯಾಯ ಕೊಡಿಸ್ಬೇಕು ನಮ್ಗಷ್ಟೇ ನಮಗೆ ಬೇರೆ ಅವ್ರದ್ದು ಏನಿದೆ ಅದು ಅವ್ರ ಅವರೇ ಹಾಕೊಳ್ಳಿ ಬಂದು ಸರ್ವೆ ಮಾಡಿಬಿಟ್ಟು ನಿಮ್ಗೆ ಇಷ್ಟಕ್ಕಿಷ್ಟು ಅಂತ ಹೇಳ್ಬಿಟ್ಟು ಕಲ್ಲಾಕ್ಬಿಟ್ಟು ಅವ್ರು ಮಾಡ್ಕೊಂಡು ಹೋಗ್ಲಿ ನಮಗೇನು ಸಂಬಂಧ ಇಲ್ಲ ನಮ್ಗೆ ಬೇಕಿರೋದು ಓಡಾಡಕ್ಕೆ ದಾರಿ ಬೇಕು ನನ್ನ ಹೆಸರು ಜಿ ವಿ ನಮ್ಮ ಊರು ಮೂಡಚಿಂತಲಹಳ್ಳಿ ಗ್ರಾಮ ಆನೂರು ಪಂಚಾಯಿತಿ ನಮ್ಮ ಹೊಲಗಳು ಈ ಕಡೆ ಇದಾವೆ ಈ ಕಡೆ ಇದ್ದಾವೆ ಇಲ್ಲೆಲ್ಲ ಹತ್ತು ಹದಿನೈದು ಗ್ರಾ ಹೊಲಗಳು ಎಲ್ಲ ನಮ್ಮ ದಲಿತರದ್ದೇ ಆದ್ರೆ ಇಲ್ಲಿ ಶಿವರೆಡ್ಡಿ ಮನೆಯವರು ಇಲ್ಲಿ ರಸ್ತೆಯಲ್ಲಿ ದಲಿತರು ಹೋರಾಡಲೇಬಾರ್ದು ಯಾವುದೇ ಕಾರಣಕ್ಕೂ ಇಲ್ಲಿ ಹೋರಾಡಬಾರ್ದು ನಮ್ಮ ಮನೆ ಮುಂದ್ಗಡೆ ಅಂತ ಬ್ಲಾಕ್ ಮಾಡಿದ್ದಾರೆ ಇಲ್ಲಿ ನಮ್ದು ಒಂದು ಇದು ಸೈಟ್ದು ಅರ್ಜಿ ಅಕ್ಕುಪತ್ರ ಇದೆ ಈ ಸೈಟ್ದು ಪತ್ರ ಇದೆ ಇದೇ ಜಾಗ ನಮ್ದು ಈ ಸೈಟ್ದು ಪತ್ರ ಇದೆ ಆದ್ರೆ ಇಲ್ಲಿ ಅವರು ನಮ್ದು ಅಂತ ಗಲಾಟೆ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಬಂದ್ಬಿಟ್ಟು ರೋಡ್ದು ರಸ್ತೆಗೆ ಅಡ್ಡಲಾಗಿ ಇಲ್ಲಿ ಟ್ಯಾಕ್ಟ್ರು ಟ್ಯಾಲಿ ಕಟ್ಟಿಗೆಗಳು ಎಲ್ಲ ಬೇರೆ ಬೇರೆ ಎಲ್ಲಾನು ಯಾವ್ದೋ ಒಂದು ಹಾಕ್ಬಿಟ್ಟು ನಮ್ ದಾರಿಯಲ್ಲೇ ನೀವು ಓಡಾಡಬಾರ್ದು ಅಂತ ಹೇಳ್ತಾರೆ ನಮ್ಮ ಮನೆ ಪಕ್ಕದಲ್ಲೇ ನೀವು ದಲಿತರು ಯಾರಿಗ ಸಹ ಓಡಾಡಬಾರ್ದು ಅಂತ ಹೇಳ್ತಾರೆ ದಲಿತರು ಅಂದ್ರೆ ನಮ್ಮ ಊರಲ್ಲೇ ಒಂದ್ ಸಹ ಅವ್ರಿಗೆ ಕೀಲು ಅಂತ ಭಾವನೆ ಇದೆ ಅವ್ರ ಅವ್ರ ಮನೆಯವ್ರಿಗೆ